Hi, good evening. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಮಕ್ಕಳಿಗೆ ಟಿಫನಿಗೆ ಅಂದ್ಬಿಟ್ಟು ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಮಕ್ಕಳಿಗೆ, ನನಗೆ. ನಮ್ಮ ಮನೆಯವರು ಬೇಗ ಹೋಗಿದ್ರು ಇವತ್ತು 6 ಗಂಟೆಗೆ. ಹಾಗಾಗಿ ಅವರಿಗಿಲ್ಲ, ನಾವು 3 ಜನಕ್ಕೆ ಮಾತ್ರ ಟಿಫನ್ ಮಾಡಿಕೊಂಡೆ. ಅವರಲ್ಲೇ ತಿನ್ಕೊತೀನಿ ಅಂದರು. ಅದಕ್ಕೋಸ್ಕರ ನಮ್ಮ 3 ಜನಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಮಾಡಿಕೊಂಡೆ. ಪುಳಿಯೋಗರೆ ಮಾಡಿಕೊಂಡು ಮಕ್ಕಳಿಗೆ ಟಿಫನಿಗೆ ರೆಡಿ ಮಾಡಿ ಅವರಿಗೂ ಸ್ವಲ್ಪ ತಿನ್ನೋದಕ್ಕೆ ಕೊಟ್ಬಿಟ್ಟು ನಾನು ಮಗಳನ್ನ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಮಗ ಹಂಗೆ ಕಾಲೇಜಿಗೆ ರೆಡಿ ಆಗಿಬಿಟ್ಟು ಹೋದ. ಮತ್ತು ಮನೆಗೆ ಬಂದು ಸ್ವಲ್ಪ ಅದು ಇದು ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡೆ. ಅಷ್ಟೇ ನಮ್ಮ ಮನೆಯವರು ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತೀನಿ, ಅಡುಗೆ ಮಾಡಿರು ಅಂತ ಹೇಳಿದರು. ಹಂಗಾಗಿ ಮಧ್ಯಾಹ್ನ ಊಟಕ್ಕೆ ನಾನು ಒಬ್ಬಳೇ ಇರೋದಾದರೆ ನಾನು ಬೆಳಗ್ಗೆ ಏನು ಟಿಫನ್ ಮಾಡಿರ್ತೀನೋ ಅದನ್ನೇ ತಿನ್ಕೊತೀನಿ. ಅವ್ರು ಬರೋದಾದರೆ ಅಡುಗೆ ಮಾಡಬೇಕು, ಅವರು ಟಿಫನ್ ಎಲ್ಲ ಉಳಿದಿದ್ರೆ ತಿನ್ನಲ್ಲ. ಅದಕ್ಕೋಸ್ಕರ ಅಡುಗೆ ಮಾಡೋಣ ಅಂದ್ಬಿಟ್ಟು ಬಂದೆ. ಸ್ವಲ್ಪ ತರಕಾರಿ ಸಾಂಬಾರು ಮಾಡೋಣ ಅಂದ್ಕೊಂಡು ತರಕಾರಿ ಸಾಂಬಾರಿಗೆ ರೆಡಿ ಮಾಡಿಕೊಂಡೆ. ಇವತ್ತು ಮಸಾಲೆ ಎಲ್ಲ ರುಬ್ಕೊಂಡು ಮಾಡಲ್ಲ, ಸಿಂಪಲಾಗೆ ಮಾಡ್ತೀನಿ. ನಮ್ಮತ್ತೆ ಊರಿಂದ ಮಸಾಲೆ ಪೌಡರ್ ಕೊಟ್ಟು ಕಳಿಸಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ರೆಡಿ ಮಾಡಿರ್ತಾರೆ ಎಲ್ಲದಕ್ಕೂ ಆಗೋ ಥರ, ಎಲ್ಲ ಥರ ತರಕಾರಿ ಸಾಂಬಾರಿಗೆ, ಬೇಳೆ ಸಾರಿಗೆ ಆಗೋ ಥರ ಮಸಾಲೆ ಪುಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು. ಆ ಥರ ನನಗೆ ಮಾಡ್ಕೊಳ್ಳೋಕೆ ಬರಲ್ಲ, ಹಂಗಾಗಿ ನಮ್ಮ ಅತ್ತನೇ ಊರಿಂದನೇ ಕೊಟ್ಟು ಕಳಿಸ್ತಾರೆ. ಊರಿಂದ ಯಾರಾದರೂ ಬರೋರಿದ್ರು ಕೂಡ ಅವ್ರ ಜೊತೆ ಕೊಟ್ಟು ಕಳಿಸ್ತಾರೆ, ಇಲ್ಲ ನಾವೇನಾದರೂ ಊರಿಗೆ ಹೋದರೆ ನಮ್ಮ ಜೊತೆ ಕೊಟ್ಟು ಕಳಿಸ್ತಾರೆ. ತಂದಿದ್ದೆಂತೂ 6 ತಿಂಗಳಿಗಂತೂ ಆಗುತ್ತೆ. ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ನಾವೇನು ಅದಕ್ಕೆ ಹಾಕೋದೇ ಬೇಡ, ಬರೀ ಟೊಮಟೊ ಈರುಳ್ಳಿ ಹಾಕ್ಬಿಟ್ಟು ಒಂದು ಗಸಿ ಥರ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ಜಿಗೆ ಬೇರೆ ಕೊಟ್ಟು ಕಳಿಸಿರ್ತಾರೆ, ತರಕಾರಿ ಸಾಂಬಾರಿಗೆ ಹಾಕುವಂಥದ್ದೇ ಬೇರೆ ಕೊಟ್ಟು ಕಳಿಸಿರ್ತಾರೆ. ತುಪ್ಪನೂ ಅಷ್ಟೇ, ನಾವು ಊರಿಂದನೇ ತೊಗೊಂಬರೋದು. ಅತ್ತೆ ಮನೆಯಲ್ಲೇ ತುಪ್ಪ ರೆಡಿ ಮಾಡ್ತಾರೆ, ಮನೆಯಲ್ಲಿ ಹಸುಗಳಿದ್ದಾವೆ, ಹಾಲು ಕರೀತಾರೆ, ಡೈರಿಗೆ ಹಾಕ್ತಾರೆ. ಹಾಗೇ ತುಪ್ಪ ಮಾಡ್ಕೊಂಡಿರ್ತಾರಲ್ವ ನಮಗೆ, ನಮ್ಮ ಮೈದ್ನಾಗೆ ಎಲ್ಲ ಅವರೇ ತುಪ್ಪ ರೆಡಿ ಮಾಡಿ ಕೊಡ್ತಾರೆ. ಮಕ್ಕಳಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ಚೆನ್ನಾಗಿರೋ ತುಪ್ಪವನ್ನು ಮಾಡಿಕೊಟ್ಟು ಕಳಿಸ್ತಾರೆ. ಸಾಕಾಗಿಲ್ಲ ಅಂದರೆ ನಾವು ಇಲ್ಲೂ ತೊಗೊತೀವಿ. ಹಾಗಾಗಿ ನಾನು ಜಾಸ್ತಿ ಅಡುಗೆಗೆಲ್ಲ ತುಪ್ಪನೇ ಯೂಸ್ ಮಾಡ್ತೀನಿ. 6 ತಿಂಗಳಿಗೆ ಆಗೋಷ್ಟು ಅಕ್ಕಿನೂ ಕೂಡ ನಾವು ಊರಿಂದನೇ ತೊಗೊಂಬರ್ತೀವಿ. ಏನು ತೊಂದರೆ ಇಲ್ಲ, ಇಲ್ಲೂ ತೊಗೊತೀವಿ, ಊರಿಂದನೂ ಕೊಟ್ಟು ಕಳಿಸ್ತಾರೆ. ಬೇಡ ಅಂದರೆ ಬೈತಾರೆ, ಎಲ್ಲದನ್ನು ದುಡ್ಡು ಕೊಟ್ಟು ಏನಕ್ಕೆ ತೊಗೊತೀರಾ, ಎಲ್ಲ ಮನೆಯಲ್ಲೇ ಇರೋದೇ ತಾನೇ, ಏನಕ್ಕೆ ತೊಗೊತೀರಾ, ಬಂದು ತಗೊಂಡೋಗೋದಕ್ಕೇನು ಅಂದ್ಬಿಟ್ಟು ಬೈತಾರೆ. ಸುಮ್ಮನೆ ಅದಕ್ಕೋಸ್ಕರ ಹೋಗ್ಬೇಕಂತ ನಾವು ಯೋಚನೆ ಮಾಡ್ಕೊತೀವಿ, ಆದರೆ ಬೈಕೊಂಡು ಕೊಟ್ಟು ಕಳಿಸ್ತಾರೆ, ಇಲ್ಲ ಬಸ್ಸಿಗೂ ಕೂಡ ಹಾಕಿ ಕಳಿಸ್ತಾರೆ. ಏನಕ್ಕೆ ಇವಾಗ ಆ ಟಾಪಿಕ್ ಬಂತು ಅಂದರೆ, ನಾನು ಇವಾಗ ಮಾಡ್ತಾಯಿರೋ ಸಾಂಬಾರು ತುಂಬಾ ಸ್ಮೆಲ್ಲು ಘಮ ಘಮ ಅಂತಿದೆ, ಅದಕ್ಕೆ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ತುಂಬ ಇಷ್ಟ ಆಯಿತು ನನಗೂ ಕೂಡ. ನೋಡಿ, ಏನೂ ಹಾಕಲ್ಲ, ಆದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಬೇಳೆ ಸಾಂಬಾರು ಏನಾದರೂ ಮಾಡಿದರೆ
ಸಾಂಬಾರು ಒಳಗಡೆ ಒಂದು ಸ್ಪೂನ್ ಹಾಕಿಡ್ತೀನಿ. ಯಾಕೆ ಅಂದರೆ ಸಾಂಬಾರು ವಿಶಿಲ್ ಬರುವಾಗ ಉಕ್ಕಲ್ಲ, ಬೇಳೆ ಸಾಂಬಾರು ಅವೆಲ್ಲ ಮಾಡಿದರೆ ಉಕ್ಕು ಬರುತ್ತಲ್ಲ, ಆ ರೀತಿ ಉಕ್ಕಲ್ಲ ಸ್ಪೂನ್ ಹಾಕಿಡೋದ್ರಿಂದ. ಇದೊಂದು ಚಿಕ್ಕ ಟಿಪ್ಸ್ ನನ್ನ ಕಡೆಯಿಂದ. ಗೊತ್ತಿರೋರಿಗೆ ಗೊತ್ತಿರುತ್ತೆ, ಓಕೆ, ಗೊತ್ತಿಲ್ಲದರಿಗೆ ಹೇಳ್ತಾ ಇದ್ದೀನಿ, ಏನು ಅಂದ್ಕೊಂಬೇಡಿ.
ಸಾಂಬಾರಿಗೆಲ್ಲ ರೆಡಿ ಆಯಿತು. ಕುಕ್ಕರ್ ಮುಚ್ಚಿಬಿಟ್ಟು 2 ವಿಷಲ್ ಬಂದರೆ ಅಡುಗೆ ಆಗುತ್ತೆ. ಅಡುಗೆ ಆಗೋಷ್ಟೊತ್ತಿಗೆಲ್ಲ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡಿ, ಇವಾಗ ವಿಷಲ್ ಬಂತು, ಉಕ್ಕು ಬರಲಿಲ್ಲ, ಸಾಂಬಾರು ಉಕ್ಕಲಿಲ್ಲ. ಇಲ್ಲಾಂದರೆ ಸ್ಪೂನ್ ಹಾಕಿಲ್ಲ ಅಂದರೆ ಸಾಂಬಾರು ಹೊರಗಡೆ ಎಲ್ಲ ಉಕ್ಕಿ ಬಂದು ಸ್ಟವ್ ಮೇಲೆಲ್ಲ ಚೆಲ್ಕೊಳ್ಳುತ್ತೆ. ನೋಡಿ, ಅಡುಗೆ ಕೂಡ ಆಯಿತು. ನನ್ನ ಅಡುಗೆ ಆಗೋಷ್ಟೊತ್ತಿಗೆ ಅವರು ಕೂಡ ಬಂದರು. ನಾನು ಅಡುಗೆ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳೋಷ್ಟೊತ್ತಿಗೆ ಅವರು ಕೂಡ ಬಂದರು. ಹಂಗಾಗಿ ಅವರು ಸ್ವಲ್ಪ ಕೆಲಸ ಇದೆ ಅಂದ್ಕೊಂಡು ಕೆಲಸ ಮಾಡ್ಕೊತಾ ಇದ್ರು. ನಾನೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ಮನೇಲಿದ್ರೂ ಅವ್ರು ಫ್ರೀ ಇರಲ್ಲ, ಯಾಕಂದರೆ ತುಂಬಾ ಫೋನಲ್ಲಿ ಬ್ಯುಸಿ ಆಗಿರ್ತಾರೆ. ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾರೆ ಕಸ್ಟಮರ್ಗಳು. ಎಲ್ಲರ ಹತ್ರನೂ ಮಾತಾಡಲೇಬೇಕು. ಅವ್ರೇನಾದರೂ ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ನಾನು ಮ್ಯೂಟ್ ಮಾಡಿರ್ತೀನಿ. ಪಾಪ ಮಲ್ಕೊಂಡು ಡಿಸ್ಟರ್ಬ್ ಆಗುತ್ತೆ. ಯಾಕಂದರೆ 5:30ಗೆ ಎದ್ದು ಹೋಗಿರ್ತಾರೆ. 5:30ಗೆ ಎದ್ದು 6 ಗಂಟೆಗೆಲ್ಲ ಕಂಪ್ನಿ ಹತ್ರನೇ ಇರ್ತಾರೆ. 10:30 11 ಗಂಟೆ ಅಷ್ಟೊತ್ತಿಗೆ ಮತ್ತೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಏನಾದ್ರು ಕೆಲಸ ಇದ್ದರೆ ಮನೇಲೇ ಮಾಡ್ಕೊತಾರೆ, ಇಲ್ಲಾಂದರೆ ಹೋಗ್ತಾರೆ. ಅರ್ಜೆಂಟ್ ಏನಾರು ಇದ್ದರೆ ಹೋಗ್ತಾರೆ. ಅವ್ರಿಗೇನು ಮನೇಲೇ ಇದ್ಬಿಟ್ಟು ಮಾಡಿಸ್ಬೋದು, ಅವ್ರೇನು ಹೋಗಿ ಮಾಡಲೇಬೇಕು, ಹೋಗಿ ನೋಡ್ಕೊಳ್ಲೇಬೇಕು ಅನ್ನೋದೇನಿಲ್ಲ. ಆದರೂ ಆ ಥರ ಇಲ್ಲ,
ಅವ್ರ ಕೆಲಸದಲ್ಲಿ ಅವರು ತುಂಬ ಶ್ರದ್ಧೆಯಿಂದ ಮಾಡ್ತಾರೆ. ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಬೇರೆಯವರಾದರೆ ಅವ್ರು ಇಷ್ಟ ಬಂದಂಗೆ ಹೋಗ್ತಾರೆ, ಇಷ್ಟ ಬಂದಂಗೆ ಬರ್ತಾರೆ, ಆ ಥರ ಇಲ್ಲ. ಅವ್ರದ್ದೊಂದು ಟೈಮಿಂಗ್ಸ್ ಹಾಕ್ಕೊಂಡಿದ್ದಾರೆ. ಇಷ್ಟು ಗಂಟೆಗೆ ಹೋಗಬೇಕು, ಇಷ್ಟು ಗಂಟೆಗೆ ಬರಬೇಕು, ಇಷ್ಟೇ ಕೆಲಸ ಆಗಬೇಕು ಅನ್ನೋದು ಅವರು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಅಷ್ಟು ಕೆಲಸ ಅವ್ರು ಮಾಡೇ ಮನೆಗೆ ಬರೋದು ಎಷ್ಟೊತ್ತಾದ್ರೂ. ಅಡುಗೆ ಎಲ್ಲ ಆಯಿತು, ಊಟ ಮಾಡೋಣ ಅಂತ ಊಟ ಮಾಡ್ಕೊಂಡ್ವಿ. ಆದ್ರೂ ಫೋನ್ ಮೇಲೆ ಫೋನ್ ಬರ್ತಾನೆ ಇತ್ತು, ಬ್ಯುಸಿ ಆದರೂ ಕೂಡ ಬೇಜಾರಾಗುತ್ತೆ, ತುಂಬಾ ಕಷ್ಟಪಟ್ಟು ಮಾಡ್ತಾರೆ. ಅವ್ರು ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡ್ರು. ನಾನು
ಮಗಳನ್ನ ಕರ್ಕೊಂಡು ಬರೋಣ ಅಂದ್ಬಿಟ್ಟು ಸ್ಕೂಲ್ ಹತ್ರ ಹೋದೆ. ತುಂಬಾ ಬಿಸಿಲು ಬರ್ತಾಯಿತ್ತು, ಹಾಗಾಗಿ ಛತ್ರಿ ತಗೊಂಡು ಸ್ಕೂಲ್ ಹತ್ರ ಹೋದೆ. ಮಗಳಿಗೆ 1 ಗಂಟೆಗೆಲ್ಲ ಎಕ್ಸಾಮ್ ಮುಗಿಯುತ್ತೆ. ಆದರೆ ಇವಳನ್ನ ಟ್ಯೂಷನಿಗೆ ಹಾಕಿರೋದ್ರಿಂದ 3:30 ತನಕ ಟ್ಯೂಷನ್ ಇರುತ್ತೆ. ಹಾಗಾಗಿ 1 ಗಂಟೆಗೆ ಮನೆಗೆ ಕರ್ಕೊಂಡು ಬರ್ಬೋದು. ಆದರೆ ಮನೆಯಲ್ಲಿ ಅವಳು ಓದ್ಕೊಳಲ್ಲ, ತುಂಬಾ ಆಟ ಮಾಡ್ತಾಳೆ ಮತ್ತು TV mobile ಅಂದ್ಕೊಂಡು ಆಡ್ಕೊಂಡು ಕೂತ್ಕೊತಾಳೆ ಅಂದ್ಬಿಟ್ಟು ನಾವು ಟ್ಯೂಷನಲ್ಲೇ ಬಿಟ್ಟಿರ್ತೀನಿ.
ಸ್ಕೂಲಿಂದ ಅವಳನ್ನ ಮನೆಗೆ ಕರ್ಕೊಂಡು ಬಂದು ಅವಳಿಗೆ ಸ್ವಲ್ಪ ಹಾಲು ರೆಡಿ ಮಾಡಿಕೊಡೋಣ ಅಂದ್ಬಿಟ್ಟು ಹಾಲನ್ನು ಕಾಯಿಸ್ಬಿಟ್ಟು, ಹಾರ್ಲಿಕ್ಸು ಖಾಲಿಯಾಗಿತ್ತು, ಮೊನ್ನೆ ತಂದಿದ್ದು ಪ್ಯಾಕ್ ಓಪನ್ ಮಾಡಿರಲಿಲ್ಲ, ಹಳೆ ಡಬ್ಬ ಖಾಲಿಯಾಗಿತ್ತು. ಹಂಗಾಗಿ ಇದನ್ನ ಓಪನ್ ಮಾಡಿ ಹಾಕ್ಕೊಂಡು
ಒಂದೊಂದು ಸರಿ ಡಬ್ಬ ತೊಗೊಂಡು ಬರ್ತಾರೆ, ಇಲ್ಲಾಂದರೆ ನಾನೇ ಈ ಥರ ಪೌಚ್ ತೊಗೊಬರೋಕೆ ಹೇಳಿದ್ರೆ ತೊಗೊಂಬರ್ತಾರೆ. ಡಬ್ಬ ಸುಮ್ಮನೆ ವೇಸ್ಟು, 10 ರೂಪಾಯಿ ಎಕ್ಸ್ಟ್ರಾ ಕೂಡ ಅದಕ್ಕೆ ನಾನು ಇದನ್ನೇ ತರಿಸ್ಕೊತೀನಿ. ಈ ಪ್ಯಾಕ್ ನನಗೆ 10 ದಿವಸಕ್ಕೆ ಬರುತ್ತೆ. 2 ಟೈಮು 2 ಜನಕ್ಕೆ ಕೊಡ್ತೀನಲ್ವ, 10 ದಿವಸಕ್ಕೆ ಸರಿ ಹೋಗುತ್ತೆ. ನಾನು ಮಕ್ಕಳಿಗೆ ಕಾಫಿ ಟೀ ಏನೂ ಕೊಡಲ್ಲ, ಸುಮ್ಮನೆ ಯಾಕೆ ಇವಾಗಲೇ ಅಂದ್ಬಿಟ್ಟು. ಅದರಲ್ಲೂ ನನ್ನ ಮಕ್ಳಿಗೆ ಮಾತ್ರ ಊರಿಗೆಲ್ಲ ಹೋದರೆ ಬೆಲ್ಲದ ಕಾಫಿ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಅದೇನು ಕುಡಿತಾರೋ ಗೊತ್ತಿಲ್ಲ. ಇಲ್ಲಿ ಮಾತ್ರ ಕಾಫಿ ಟೀ ಕೊಟ್ಟರೆ ಕುಡಿಯಲ್ಲ. ನಾನು ಅಭ್ಯಾಸ ಮಾಡಿಲ್ಲ, ಸುಮ್ಮನೆ ಮಕ್ಕಳಿಗೆ ಏನಕ್ಕೆ ಇವಾಗಲೇ ಕಾಫಿ ಯಾವಾಗಲೂ ಕುಡಿಯೋದಿದ್ದಿದ್ದೆ ಅಂದ್ಬಿಟ್ಟು. ಯಾವಾಗಾದರೂ ಅಪರೂಪಕ್ಕೆ ಹಾಲು ಸ್ವಲ್ಪ ಕಮ್ಮಿ ಇದ್ದರೆ ಆವಾಗ ಮಾತ್ರ ಕಾಫಿ ಟೀ ಕೊಡ್ತೀನಿ, ಇಲ್ಲಾಂದರೆ ಯಾವಾಗಲೂ ಹಾರ್ಲಿಕ್ಸೇ ಕೊಡೋದು ನನ್ನ ಮಕ್ಳಿಗೆ. ನಾನು
ಮನೇಲಿರೋರಿಗೆ ಬರೀ ಕೆಲಸನೇ ಜಾಸ್ತಿ ಆಗುತ್ತೆ. ಅದರಲ್ಲೂ ಮಧ್ಯಾಹ್ನ ಟೈಮ್ ಮಕ್ಕಳು ಬರೋ ಥರ ಇದ್ರಂತೂ ಭಾರಿ ಕಷ್ಟ. ನಾನು ಟ್ಯೂಷನಿಗೆ ಹಾಕಿರ್ತೀನಿ, ಹಂಗಾಗಿ ನನಗೇನು ತೊಂದರೆ ಇಲ್ಲ. ಪಾಪ ಮಧ್ಯಾಹ್ನಕ್ಕೆ ಎರಡೆರಡು ಮಕ್ಕಳು ಇರೋರಂತೂ ಎಷ್ಟು ಕಷ್ಟಪಡ್ತಾರೋ ಗೊತ್ತಿಲ್ಲ. ಎರಡು ಮಕ್ಕಳನ್ನ ಎರಡು ಸರಿ ಹೋಗಿ ಕರ್ಕೊಂಡು ಬರಬೇಕು, ನನಗೇನೆ ಕಷ್ಟ ಅನಿಸುತ್ತೆ. ಪಾಪ ಅವರೆಲ್ಲ ಹಿಂಗೆ ಹೋಗಿ ಕರ್ಕೊಂಡು ಬರ್ತಾರೋ ಗೊತ್ತಿಲ್ಲ. ಅವಳಿಗೆ ಹಾಲು ರೆಡಿ ಮಾಡಿಕೊಟ್ಟು ನಾನು ಸ್ವಲ್ಪ ಕೆಲಸ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಸಾಂಬಾರು ಮಧ್ಯಾಹ್ನ ಮಾಡಿ ಸಾಂಬಾರಿದೆ, ಇವಾಗ ಏನು ಸಾಂಬಾರೇನು ಮಾಡೋ ಅಷ್ಟಿರಲ್ಲ. ನೈಟಿಗೆ ಅನ್ನ ಸಾಂಬಾರೆಲ್ಲ ಇದೆ, ರೈಸ್ ಸ್ವಲ್ಪ ಇದೆ, ಜೊತೆಗೆ ಸ್ವಲ್ಪ ಮುದ್ದೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಹಾಗಾಗಿ ನಾನು ಇವತ್ತೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅವಳನ್ನ ನೋಡ್ಕೊಬೇಕು. ಎಕ್ಸಾಮಿಗೆ ಓದ್ಕೊತಾ ಇದ್ದಾಳೆ. ಏನು ತಕ್ಷಣ ಓದ್ಕೊಳ್ಳೋಕೆ ಕೂತ್ಕೊಂಡಿಲ್ಲ. ಹಾಲು ಕುಡಿದ ತಕ್ಷಣ ಅವಳು ಸ್ವಲ್ಪ ಹೊತ್ತು ಆಟ ಆಡಿ ಟೈಮ್ ಪಾಸ್ ಎಲ್ಲ ಮಾಡಿ 6:30 7 ಗಂಟೆಗೆ ಓದ್ಕೊಂಡು ಕೂತ್ಕೊಂಡ್ಲು. ನೋಡಿ ಆಗಲೇ ಮತ್ತೆ ಎದ್ಲು, ಬೇರೆ ಸಬ್ಜೆಕ್ಟ್ ಓದ್ತೀನಿ ಅಂದ್ಬಿಟ್ಟು.
ಹಾಗೆ ನಾನು ಇವತ್ತೊಂದು ಮೀಶೋದಿಂದ ಟ್ರೈಪಾಡ್ ಬುಕ್ ಮಾಡಿದ್ದೆ. ನೋಡಬೇಕು ಯಾವ ರೀತಿ ಇದೆ ಅಂದ್ಬಿಟ್ಟು. ಕ್ವಾಲಿಟಿ ಚೆನ್ನಾಗಿದ್ದರೆ ಇಟ್ಕೊತೀನಿ, ಇಲ್ಲಾಂದರೆ ಇಲ್ಲ. ನಾನು ಕುಕ್ಕಿಂಗ್ ವೀಡಿಯೋ ಮಾಡೋದಕ್ಕೋಸ್ಕರ ತರಿಸಿದ್ದೀನಿ.
ಈಗಿರೋ ಟ್ರೈಪೋಡ್ ತುಂಬಾ ದೊಡ್ಡದಾಗುತ್ತೆ, ಕಿಚನಲ್ಲಿ ಇಟ್ಟರೆ ಜಾಗ ತುಂಬ ಚಿಕ್ಕದಿರೋದ್ರಿಂದ ಡಿಸ್ಟರ್ಬ್ ಆಗುತ್ತೆ. ಅದಕ್ಕೋಸ್ಕರ ಸ್ಲ್ಯಾಬಿಗೆ ಹಾಕೋ ಅಂಥದ್ದನ್ನ ಬುಕ್ ಮಾಡಿದ್ದೆ. ನೋಡಿ, ಈ ರೀತಿ ಇದೆ. ಕ್ಲಿಪ್ಪೇನ ಗಟ್ಟಿಗಿದೆ. ನನಗೆ ಮೊಬೈಲಿಗೆ ಲಾಕ್ ಆಗ್ತಾಯಿರಲಿಲ್ಲ, ಹಂಗಾಗಿ ರಿಟರ್ನ್ ಮಾಡೋಣ ಅಂತ ರಿಟರ್ನ್ ಮಾಡಿದೆ. ನೋಡಿ, ಕ್ಲಿಪ್ಪೆಲ್ಲ ಗಟ್ಟಿ ಇದೆ, ಮೊಬೈಲಿಗೆ ಕರೆಕ್ಟಾಗಿ ಲಾಕ್ ಆಗ್ತಾಯಿರಲಿಲ್ಲ. ಫಿಕ್ಸ್ ಮಾಡಿದರೆ ಮೊಬೈಲ್ ಜಾರ್ತಾಯಿತ್ತು. ಸುಮ್ಮನೆ ಯಾಕೆ ಮೊಬೈಲ್ ಏನಾದರೂ ಅಡುಗೆ ಒಳಗಡೆ ಬಿದ್ದರೆ ಅಂದ್ಬಿಟ್ಟು ರಿಟರ್ನ್ ಮಾಡಿದೆ. ಇವತ್ತಿನ ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. Thank you.